ಪತಃ ಶ್ರೀ ಗುರುಭ್ಯೋ ನಮಃ ಶ್ರೀ ಮಹಾಲಕ್ಷ್ಮೀ ಅಷ್ಟೋತ್ತರ ಶತನಾಮಲಿ ಓಂ ಪ್ರಕೃತ ಓಂ ವಿಕೃತ್ಯೈ ನಮಃ ಓಂ ವಿಧ್ಯಾ ನಮಃಷಿತಹಿತ ಪ್ರಯ ನಮ ಓಂ ಶ್ರದ್ಧಾ ನಮಃ ओम विभूत नम ओम सुरभ्यय नम ओम पर नम ओम वाचे नम ओम पद्मय नम ओम पदमा नम ओम शुचय नम ओम स्वाहाय नम ओम स्वादाई नम ओम सुधाई नम ओम धन्याय नम ओम हिरण्याय नम ओम लक्ष्यई नम ನಿತ್ಯಪುಷ್ಟ ವಿಭಾವರ್ೈ ನಮಃ ಓಂ ವಿಭಾವರ್ಯೈ ನಮಃ ಓಂ ನಮಃ ಓಂ ದಿತ್ಯೈ ನಮಃ ಓಂ ದೀಪ್ತಾಯೈ ನಮಃ ಓಂ ಸುದಾಯೈ ನಮಃ ಓಂ ವಸುದಾರಿಣ್ಯೈ ನಮಃ ಓಂ ಕಮಲಾಯೈ ನಮಃ ಓಂ ಕಾಂತಾಯೈ ನಮಃ ಓಂ ಕಾಮಾಕ್ಷೈ ನಮಃ ಓಂ ಅನುಗ್ರಹಪರೈ ನಮಃ ಓಂ ಬುಧಯ ನಮಃ ಓಂ ಬುದ್ಧಯೇ ನಮಃ ಓಂ ಅನಗಾಯೈ ನಮಃ ಓಂ ಅರಿವಲ್ಲ बाबा नमः ओम अशोका यही नमः ओम अमृता यही नमः

ಓಂ ದೇವ್ಯೈ ನಮಃ ಓಂ ಪದ್ಮಿನ್ಯೈ ನಮಃ ಓಂ ಪದ್ಮಗಂಧೀನ್ಯೈ ನಮಃ ಓಂ ಪುಣ್ಯಗಂಧಾಯೈ ನಮಃ ಓಂ ಸುಪ್ರಸನ್ನಾಯೈ ನಮಃ ಓಂ ಪ್ರಸಾದಿಮುಖ್ಯೈ ನಮಃ ಓಂ ಪ್ರಭಾ ನಮಃ ಓಂ ಚಂದ್ರವದನಾಯೈ ನಮಃ ಓಂ ಚಂದ್ರಾಯೈ ನಮಃ ಓಂ ಚಂದ್ರ ಸಹೋದರ್ಯೈ ನಮಃ ಓಂ ಚತುರ್ಭುಜಾ ನಮಃ ಓಂ ಚಂದ್ರರೂಪಾಯೈ ನಮಃ ಓಂ ಇಂದಿರಾಯೈ ನಮಃ ಓಂ ಇಂದುಶೀತಲಾಯ ನಮಃ ಓಂ ಆಹ ಆಹ್ಲಾದೈ ನಮಃ ಓಂ ಪುಷ್ಟ್ಯೈ ನಮಃ ಓಂ ನಮಃ ಓಂ ಶಿವಕರ್ಯೈ ನಮಃ ಓಂ ಸತ್ಯೈ ನಮಃ ಓಂ ವಿಮಲಾಯ ನಮಃ ಓಂ ವಿಶ್ವಜನನ್ಯೈ ನಮಃ ಓಂ ತುಷ್ಟಯೇ ನಮಃ ಓಂ ನಮಃ ಓಂ ಪ್ರೀತಿ ನಮಃ ಓಂ ಶಾಂಥ ಶುಕ್ಲ ಮಾಲ್ಯಾಂ ನಮಃ ಓಂ ಶ್ರೀಯೈ ನಮಃ ಓಂ ನಮಃ ಓಂ ನಮಃ ಓಂ ವರಾರೋಹಾಯ ಯಶಸ್ವಿ ನಮಃ ಓಂ ವಸುಂಧರಾಯ ನಮಃ ಓಂ ಉದಾರಾಂಗಾ ನಮಃ ಓಂ ಹರಿಯ ನಮಃ ಓಂ ಹೇಮ ಮಾಲಿನ್ಯ ನಮಃ ಓಂಧನಧಾನ ಕಾರ್ಯ ನಮಃ ಓಂ ಸಿದ್ಧಯೈ ನಮಃ ಓಂ ಸದಾ ನಮಃ ಓಂ ಶುಭ ಪ್ರದೈ ನಮಃ ಓಂ ರುಪೇಷ್ಮಗತಾಯ ಓಂ ನಂದ ನಮಃ ಓಂ ವರಲಕ್ಷ್ಮ್ಯಾಯ ನಮಃ ಓಂ ವಸುಪ್ರದ ನಮಃ ಓಂ ಶುಭಾ ನಮಃ ಹಿರಣ್ಯಪ್ರಾಕಾರಾ ನಮಃ ಓಂ ಸಮ मुद्रता नमः ओम जया नमः ओम मंगला यही नमः ಓಂ ವಿಷ್ಣು ವಸ್ಥಳಸ್ಥಿ ನಮಃ ಓಂ ವಿಷ್ಣುಪತ್ಯೈ ನಮಃ ಓಂ ಪ್ರಸನ್ನಕ್ಷಯ ನಮಃ ಓಂ ನಾರಾಯಣಸಿತ್ತೈ ನಮಃ ಓಂ ದಾರಿದ್ರಧ್ವಂಸಿನ್ಯೈ ನಮಃ ಓಂ ದೇವ್ಯೈ ನಮಃ ಓಂ ಸರ್ವೋಪದ್ರವವಾರಿ ನಮಃ ಓಂ ನವದು ನಮಃ ಓಂ ಮಹಾಕಾಲಯ ನಮಃ ಓಂ ಬ್ರಹ್ಮವಿಷ್ಣು ಶಿವಾತ್ಮಕ ನಮಃ ಓಂ ತ್ರಿಕಾಲಸಸಂಪನ್ನಯ ನಮಃ ಓಂ ಭುವರ್ಯಮ